ಇಲ್ಲಿ ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲಾ ತಾಯಂದರಿಗೆ ಎಸ್ಪೆಷಲಿ ಎಲ್ಲರಿಗೂ ನಮಸ್ಕಾರ ಎರಡೂವರೆ ವರ್ಷ ಜರ್ನಿ ಮಾಡಿದ್ವಿ ಹಾರ್ಡ್ಲಿ ಟೂ ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ ಸತ್ಯ ಸತ್ಯ ಸರ್ ಹೇಳ್ದಂಗೆ ಒಂದು ಫ್ರೇಮ್ ಕಾಂಪ್ರಮೈಸ್ ಆಗಲಿಲ್ಲ ಇಷ್ಟು ಬೇಗ ನಾನು ಎಲ್ಲ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡೋಲ್ಲ ಅವರಿಗೆ ಥ್ಯಾಂಕ್ಸ್ ಹೇಳ್ತಾ ನಾನು ವೆಸ್ಟ್ ಮಾಡಲ್ಲ ಇದು ಅವ್ರ ಸಿನಿಮಾ ದಿಸ್ ಇಸ್ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಇನ್ವಾಲ್ವ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಮಾಡಿರೋ ಮಾಡಿರುವಂತ ಸಿನಿಮಾ ನಮಗೆ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಬಂದಿದ ಕಾರಣ ಬಿಕಾಸ್ ಆಫ್ ಆಲ್ಸೋ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿತ್ತು ಅಂದ್ರೆ ಡೈರೆಕ್ಟರ್ ಹೇಳಿದ್ ಫಾಲೋ ಮಾಡಬೇಕು ಅನ್ನೋದು ಒಂದಿತ್ತು ಅದಕ್ಕಿಂತ ಜಾಸ್ತಿ ಫಸ್ಟ್ ಟೈಮ್ ನಮ್ಮ ಅಂಕಲು ಸ್ಟೋರಿ ಅನ್ ಸ್ಕ್ರೀನ್ ಪ್ಲೇ ಮಾಡಿರೋದು ಅದನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಒಂದಿತ್ತು ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ತುಂಬಾ ಶಬ್ದ ಭಾವಭಕ್ತಿಯಿಂದ ಮಾಡಿದೀವಿ ಈಗ ಸೊ ಫೈನಲಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನೀವು ಯಾವ ರೀತಿ ಅದ್ದುರಿ ಬಹುರು ಭರ್ಜರಿ ಪೊಗರು ಯಾವ ರೀತಿ ಕೈ ಹಿಡಿದು ಆಶೀರ್ವಾದ ಮಾಡಿದ್ರು ಅದೇ ರೀತಿ ಅಷ್ಟೇ ಶಬ್ದ ಭಾವಭಕ್ತಿಯಿಂದ ಈ ಸಿನಿಮಾನ ಮಾಡಿದ್ದೀವಿ ಮಾಡಿದೀವಿ ದಯವಿಟ್ಟು ಎಲ್ರೂ ನಿಮ್ಮ ಸ್ನೇಹಿತರಿಗೆಲ್ರಿಗೂ ಮಾರ್ಟಿನ್ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ದಯವಿಟ್ಟು ಹೇಳಿ ನಾವು ಇಲ್ಲೇನೆ ಫಸ್ಟ್ ಅನೌನ್ಸ್ ಮಾಡಬೇಕು ಅಂತ ಏನಕ್ಕೆ ಅನ್ಕೊಂಡಿದ್ದೇವೆ ಅಂದ್ರೆ ನಾವು ಯಾವತ್ತ ನಮ್ಮ ನಮ್ಮ ನ ಮರಿಬಾರ್ದು ನಾವು ಕನ್ನಡದವರು ನಾವು ಕರ್ನಾಟಕದಲ್ಲೇ ಫಸ್ಟ್ ಅನೌನ್ಸ್ ಮಾಡಬೇಕು ಅದು ನಮ್ಮ ಕೋರ್ ಅಂತ ಏನು ಏನು ಕರಿತೀವಿ ಅಲ್ಲೇ ಅನೌನ್ಸ್ ಮಾಡಬೇಕು ಅನ್ನೋದೊಂದಿತ್ತು ಸೊ ನಮ್ಮ ಮನೆಗೆ ಫಸ್ಟ್ ಹೇಳಬೇಕು ಅಂತ ನಿಮ್ಗೆ ಹೇಳಿದ್ದೀವಿ ದಿಸ್ ಈಸ್ ಆಲ್ ಯಾರ್ ಸಿನಾ ಟೆಕ್ನಿಷಿಯನ್ಸ್ ಮಾಡಿರೋ ಸಿನಿಮಾ ನಿಮ್ ಸಿನಿಮಾ ದಯವಿಟ್ಟು ಎಲ್ರು ಈ ಸಿನಿಮಾನ ನೋಡ್ತೀನಿ ಅಂತ ಒಂದು ಭರವಸೆ ಕೊಡಿ ನಾವು ಮುಂದೆ ಮುಂದಿನ ತಿಂಗಳಿಂದ ಸಿ ಎಲ್ರಿಗೂ ಒಂದು ಕಂಪ್ಲೇಂಟ್ಸ್ ಇತ್ತು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋದು ಆಬ್ವಿಯಸ್ಲಿ ಒಂದು ಕಂಪ್ಲೇಂಟ್ಸ್ ಇದೆ ಸೊ ನಾವು ಒಂದು ಪ್ಲಾನ್ ಮಾಡಿದ್ವಿ ಏನು ನೋಡ್ಬೇಕು ಅನ್ನೋದು ಅವರೇ ಡಿಸೈಡ್ ಮಾಡಲಿ ಸಿ ಫಾರ್ ಎಕ್ಸಾಂಪಲ್ ಈಗ ಎಲೆಕ್ಷನ್ಸ್ ನಡೀತಾ ಇದೆ ಎಲೆಕ್ಷನ್ಸ್ ನಡೀಬೇಕಾದ್ರೆ ನಮ್ದು ಒಂದು ಎಲೆಕ್ಷನ್ ಮಾಡೋಣ ಸರ್ ಅಂತ ಒಂದು ಚಿಕ್ಕ ಐಡಿಯಾ ಅಷ್ಟೇ ಇಡೀ ಟೀಮ್ ಡಿಸೈಡ್ ಮಾಡಿದ್ದು ಸೊ ಒಂದು ವೆಬ್ಸೈಟ್ ಇರುತ್ತೆ ಆ ವೆಬ್ಸೈಟ್ಗೆ ಲಾಗಿನ್ ಆದ್ರೆ ನೀವು ಯು ಪೀಪಲ್ ಡಿಸೈಡ್ ನೆಕ್ಸ್ಟ್ ಫಸ್ಟ್ ಕಂಟೆಂಟ್ ಟ್ರೈಲರ್ ಬೇಕಾ ಟೀಸರ್ ಬೇಕಾ ಅಥವಾ ಒಂದು ಸಿನಿಮಾದ ಒಂದು ಸಾಂಗ್ ಬೇಕಾ ಅಥವಾ ಒಂದು ಸೀನ್ ಬೇಕಾ ಯಾವುದಕ್ಕೆ ಜಾಸ್ತಿ ಪರ್ಸೆಂಟೇಜ್ ಬಂದಿರುತ್ತೋ ಒಂದೊಂದು ತಿಂಗಳಲ್ಲಿ ಒನ್ ಡೇಗೆ ಅದನ್ನ ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ ಸೊ ನೀವೇನು ನೋಡಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ತಾ ಇದ್ದೀರಾ ಸೊ ಫೈನಲಿ ನಮ್ಮ ಸಿನಿಮಾ ಕನ್ನಡದಿಂದ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂದ್ರೆ ನಾವು ಮಾತ್ರ ರೆಪ್ರೆಸೆಂಟೇಟರ್ಸ್ ಎಲ್ಲ ನೀವು ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಸೊ ರಿಮೆಂಬರ್ ಯು ಆರ್ ಆಲ್ಸೋ ರೆಪ್ರೆಸೆಂಟೇಟರ್ಸ್ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಸಿನಿಮಾ ನೋಡಿ ಲವ್ ಯು ಆಲ್ ಜಯ ಆಂಜನೇಯ